ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. ಇವತ್ತು ಕಳೆದ ಹದಿಮೂರು ವರ್ಷಗಳಿಂದ ಸೌಜನ್ಯ ಪರವಾಗಿ ನ್ಯಾಯಯುತವಾದ ಹೋರಾಟವನ್ನು ಮಾಡ್ತಾ, ಸೌಜನ್ಯ ಪರವಾಗಿ ಸದಾ ಧ್ವನಿಯನ್ನೆತ್ತುತ್ತಾ, ಇಡೀ ರಾಜ್ಯಾದ್ಯಂತ ಸೌಜನ್ಯ ಹೋರಾಟವನ್ನು ಕೊಂಡೊಯ್ದಂತಹ ಹುಟ್ಟು ಹೋರಾಟಗಾರರು, ಸೌಜನ್ಯ ಪರ ಹೋರಾಟದ ಗಟ್ಟಿ ಧ್ವನಿಯಾಗಿರುವಂತಹ ಮಹೇಶ್ ತಿಮರೋಡಿ ಸರ್ ಅವರು ಇವತ್ತು ನಮ್ಮೊಂದಿಗಿದ್ದಾರೆ. ಬನ್ನಿ, ಸೌಜನ್ಯ ಹೋರಾಟ ಪರವಾಗಿ ಅವರೊಂದಿಗೆ ಇವತ್ತಿನ ಒಂದು ಸುದ್ದಿಯನ್ನ ಮಾತಾಡ್ಸೋಣ. ಕಳೆದ ಹದಿಮೂರು ವರ್ಷಗಳಿಂದ ಈ ಹೋರಾಟವನ್ನು ಮುನ್ನಡೆಸ್ಕೊಂಡು ಬರ್ತಾ ಇದ್ದೀರಾ. ಈ ಹೋರಾಟದಲ್ಲಿ ತಾವು ಕೊನೆ ಹಂತಕ್ಕೆ ಬಂದಿದ್ದೀರಾ ಅಂತ ಅನ್ಸುತ್ತಾ, ಇಲ್ಲ ಹೋರಾಟವನ್ನು ಇನ್ನೂ ಮುಂದುವರಿಸಬೇಕಾಗಿದೆ ಅಂತ ತಾವು ಅನ್ಕೊಂತಿದ್ದೀರಾ ಸರ್?
ಈಗಿನ ಬೆಳವಣಿಗೆ ನೋಡಿದರೆ ಕೊನೆ ಅಂತಂತ ಆಗುವುದಿಲ್ಲ ಅಂತ ಕಾಣ್ತದೆ. ನಾವು ಕೊನೆ ಅಂತ ಈ ಎಸ್ ಎಸ್ I ಟಿಯಲ್ಲಿ ಆಗ್ತದೆ ಅಂತ ಹೇಳುವ ಭ್ರಮೆಯಲ್ಲಿದ್ದೇವೆ. ಆದರೆ ಈಗಿನ ಬೆಳವಣಿಗೆ ನೋಡಿದರೆ, ನಿನ್ನೆ ಮೊನ್ನೆ ಬೆಳವಣಿಗೆ ನೋಡಿದರೆ, ಅದರ ಒಳಗೆ ಒಂದು ಇಷ್ಟು ದೊಡ್ಡ ಟೀಮಿನ ಒಳಗಡೆ ಕಳ್ಳಕಾಕರು ಬಿಡಾರ ಹೂಡಿದ್ದಾರೆ ಅಂತ ಹೇಳಿದರೆ ನೋವಿನ ಸಂಗತಿ ಅಲ್ವಾ? ನಮಗೆ ಬಹಳ ಹೆಮ್ಮೆ ಇತ್ತು. ನಾವು ಇವತ್ತು ಕೂಡ ಹೆಮ್ಮೆಯನ್ನು ಹೇಳ್ತೇವೆ. ನಾವು ಪ್ರಣವ್ ಮೋಹಂತಿ ಇರ್ಬೋದು, ಜಿತೇಂದ್ರ ದಯಾಮಯ ಇರ್ಬೋದು, ಅನುಚೇತ್ ಇರ್ಬೋದು, ಒಳ್ಳೊಳ್ಳೆ ಆಫೀಸರ್ಸ್ಗಳಿದ್ದಾರೆ. ಅದರೊಳಗಡೆ ಕೀಚಕರು ಕೂಡ ಇದ್ದಾರೆ. ಪ್ರಥಮವಾಗಿ ಹೇಳೋದಂತ ಹೇಳಿದರೆ ಇದನ್ನು ಕ್ಲೀನ್ ಮಾಡಲೇಬೇಕು.
ಅಂದ್ರೆ ಯಾರು ಆ ದೂರುದಾರ ಭೀಮಾ ಅನ್ನೋ ವ್ಯಕ್ತಿ ಇದಾರೋ ಅವರಿಗೆ ಬೆದರಿಕೆ ಹಾಕಿರೋಂಥ ಕ್ರಮ ತಗೋಬೇಕು ಅಂತ ತಾವು ಅನ್ತಿದ್ದಾರೆ ಸರ್?
ಕ್ರಮ ಅಲ್ಲ ಅಂತವ್ರನ್ನ ಗಲ್ಲಿಗೆ ಏರಿಸಬೇಕು.
ಹ್ಮ್
ಒಂದು ಕಡೆಯಲ್ಲಿ ಇದಾದ್ರೆ ಮಾತ್ರ ಇದಾಗುದು. ಒಬ್ಬ ಒಬ್ಬ ಅಧಿಕಾರಿಗೂ ಕೂಡ ಒಂದು ಶಿಕ್ಷೆ ಆದ್ರೆ ಶಿಕ್ಷೆ ಆದ್ರೆ ಮುಂದಿನ ದಿನಗಳಲ್ಲಿ ಅಧಿಕಾರಿಗಳಿಂತದ್ದು ಮಾಡುವುದಿಲ್ಲ. ಮಾಡ್ತಾರಾ?
ಇಲ್ಲ.
ಎಲ್ಲಿಯಾದ್ರೂ ಶಿಕ್ಷೆ ಆಗಿದ್ದುಂಟಾ?
ಹ್ಮ್
ಭಾರತ ದೇಶದ ಕಾನೂನು ಅಡಿಯಲ್ಲಿ ಏನು ತಪ್ಪು ಮಾಡದವನಿಗೆ ಶಿಕ್ಷೆ ಆಗಿರ್ಬೋದು, ತಪ್ಪಿತಸ್ಥನಿಗೆ ಶಿಕ್ಷೆ ಆಗಿದ್ದು ಬಹಳ ಕಡಿಮೆ ಕಡಿಮೆ ಬಹಳ. ಈಗ ನೋಡಿ, ಉದಾಹರಣೆಗೆ ಸೌಜನ್ಯ ಕೇಸಲ್ಲಿ ಏನು ನಿರಪರಾಧಿಯನ್ನು ಆರೋಪಿ ಅಂತ ಮಾಡ್ಲಿಕ್ಕೆ ಹೊರಟಿದ್ರೆ ಎರಡೆರಡು ಸಲ ಜಡ್ಜ್ಮೆಂಟ್ ಬಂತು. ಆ ಜಡ್ಜ್ಮೆಂಟ್ ಅಲ್ಲಿ ಆರೋಪಿ ಬಿಡಿಯವನು, ನಿರಪರಾಧಿ ಬಿಡಿಯವನು. ಸೌಜನ್ಯ ಪ್ರಕರಣಕ್ಕೂ ಯಾವುದೇ ಸಂಬಂಧ ಇಲ್ಲದ ವ್ಯಕ್ತಿ ಅವನು ವ್ಯಕ್ತಿ ಅವನು ಅವನನ್ನು ಕೊಂಡೋಗಿ ಇವರು ಇದೇ ಪೊಲೀಸ್ ಏನ್ ಮಾಡಿದೆ? ಸಿಕ್ಕಿಸಿ ಹಾಕಿ ಅವನನ್ನೊಬ್ಬ ಅಮಾಯಕನನ್ನು ಸಿಕ್ಕಿಸಿ ಹಾಕಿ ಅವನೇ ಅಪರಾಧಿ ಅಂತ ಕೂಡ ಎರಡೆರಡು ಸಲ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟರು ಕೂಡ ಅವನು ಅಲ್ಲವೇ ಅಲ್ಲ, ಅವನಿಗೆ ಮತ್ತೆ ಈ ಪ್ರಕರಣಕ್ಕೆ ಸಂಬಂಧ ಅಂತ ಇಲ್ಲ ಅಂತ ಹೇಳಿದ್ರು ಕೂಡ.
ಸರ್, ಹಾಗಾದ್ರೆ ಸೌಜನ್ಯ ವಿಚಾರದಲ್ಲಿ ಸಿ I D ತನಿಖೆ ಆಯಿತು, ಸಿ ಬಿ I ತನಿಖೆ ಆಯಿತು, ಆದರೂ ನ್ಯಾಯ ಸಿಗ್ಲಿಲ್ಲ. ಆದ್ರೆ ಈ ಭೀಮಾ ದೂರುದಾರ ಈಗೇನು ಎಸ್ I T ತನಿಖೆ ಆಗ್ತಿದೆ, ಇದರಿಂದ ನ್ಯಾಯ ಸಿಗುತ್ತೆ ಅಂತ ಹೇಳಿ ತಾವು ಭಾವಿಸಿದ್ದಾರೆ ಸರ್?
ನಾನು ಹೇಳುವಂಥದ್ದು ನೋಡಿ, ನಾನು ಹೇಳ್ತಾ ಇದ್ದೇನಲ್ಲ ಈಗ, ಅದರಲ್ಲಿ ಇದ್ದದ್ದು ಇದೇ ಪೊಲೀಸ್.
ಹ್ಮ್
ಕೋರ್ಟ್ ಆದೇಶ ಮಾಡಿತ್ತು,
ಹ್ಮ್
ಕೋರ್ಟ್ ಆದೇಶ ಮಾಡಿತ್ತು, ಯಾರ್ಯಾರು ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅವರನ್ನು ಅರೆಸ್ಟ್ ಮಾಡಿ ಅವರನ್ನು ತನಿಖೆ ಮಾಡಿ ಒಳಪಡಿಸಿ ಅಂತೇಳಿ. ಇಷ್ಟ ತನಕ ಆಗಿದೆಯಾ? ಎರಡೆರಡು ಸಲ ಆದೇಶ ಮಾಡಿತು, ಇಷ್ಟ ತನಕ ಆಗಿದೆಯಾ? ಅಂತದ್ರಿಂದಾಗಿ ನೋಡಿ ಇಂಥ ಮಂಜುನಾಥ ಗೌಡ ಎದ್ದು ಬಂದಿದ್ದಾನೆ. ಆವತ್ತೇ ಎರಡ್ ಸಾವಿರದ ಹನ್ನೆರಡರಲ್ಲಿ ಆ ಯೋಗೀಶನಿಗೆ, ಆ ಆ ಭಾಸ್ಕರ್ ರೈಗೆ ಆದಮ್ ಸತ್ತೇ ಹೋದ. ಒಂದು ತಿಂಗಳು ನೀರು ಹಣ್ಣು ಏನು ಇಲ್ಲದೆ ಆಸ್ಪತ್ರೆಯಲ್ಲಿ ಸತ್ತೇ ಹೋದ, ಸ್ಲೋ ಪಾಯ್ಸನ್ ಕೊಟ್ಟು ಸತ್ತೇ ಹೋದ, ಕೊಂದು ಬಿಟ್ರು ಅವನನ್ನು ಕೂಡ. ಆ ಆ ತಪ್ಪಿನಲ್ಲಿ ಅವತ್ತು ಶಿಕ್ಷೆ ಆಗ್ತಿದ್ರೆ ಏನಾಗ್ತಿತ್ತು? ಇಂಥ ಮಂಜುನಾಥ ಗೌಡ ಧೈರ್ಯ ಮಾಡ್ತಿರ್ಲಿಲ್ಲ. ನೂರಾರು ಭೇದಿಸುವಲ್ಲಿ ಕಾರ್ಯಾಚರಣೆಗೆ ಇಳಿದಂತ ಸಾಕ್ಷಿ ಹೇಳಿಕೆ ಹೊರಟವನನ್ನೇ ಬ್ಲ್ಯಾಕ್ ಮೇಲ್ ಮಾಡಿ ಅವನನ್ನೇ ಕೊಲೆಗೆ ಯತ್ನ ಮಾಡ್ಲಿಕ್ಕೆ, ನಿನ್ನನ್ನು ಕೊಲೆ ಮಾಡ್ತೇವೆ, ನಿನ್ನನ್ನು ಗಲ್ಲಿಗೆ ಏರಿಸ್ತೇವೆ, ನೀವು ಒಂದು ಮತ್ತು ಎರಡು ಹೆಸರನ್ನು ಬಿಡುವೆ, ಒಂದು ಹೆಸರು ಎರಡು ಹೆಸರು ಹೇಗೆ ಹೇಗೆ ಗೊತ್ತ ಅವನಿಗೆ? ತನಿಖೆ ಆಗ್ಬೇಕಲ್ಲ, ಅವನಿಗೆ ಹೇಗೆ ಗೊತ್ತದು? ಇವನ್ಗೆ ಥ್ರೆಟ್ ಕೊಟ್ಟಿದ್ದಾನೆ, ಒಂದು ಮತ್ತು ಎರಡು ಹೆಸರನ್ನು ಬಿಡಿ. ಯಾರ ಒಂದು ಅಪ್ಪಂದ ಹೆಸರು ಇದ್ದದಲ್ಲಿ ಒಂದು ಒಂದು ಅಪ್ಪಂದು, ಮತ್ತೊಂದು ಇವನು ನಮ್ಮಂದು, ಯಾರ ಹೆಸರು ಬೇಕಲ್ಲ. ಇದನ್ನೆಲ್ಲ ನೋಡುವಾಗ ಏನೋ ಇಲ್ಲಿ ಕೂಡ ಅಲ್ಲ ಹಿಡಿತದೆ. ನಮಗೆ ಬೇಕಾದಷ್ಟು ದಾರಿ ಇದೆ, ಆ ದಾರಿ ನೋಡ್ಕೊಳ್ತೇವೆ ನಾವು. ಆದ್ರೆ ನಾವು ಎಸ್ ಎಸ್ ಟಿಯ ಮುಖ್ಯಸ್ಥರು ಒಳ್ಳೆ ಒಳ್ಳೆ ಮುಖ್ಯಸ್ಥರು ಇದ್ದಾರೆ, ಅನುಚೇತ್ ಇರ್ಬೋದು, ದಯಮ ಇರ್ಬೋದು, ಜಿತೇಂದ್ರ ಸರ್ ದಯಮ ಇರ್ಬೋದು, ಮತ್ತೆ ನಮ್ಮ ಅದರ ಹೆಡ್ ಯಾರು ಇದ್ದಾರೋ ಅವ್ರ ಮೇಲೆ ಇನ್ನೂ ನಂಬಿಕೆ ಇದೆ. ವಾಶ್ ಮಾಡಿ
ಸರ್, ಈಗ ಸೌಜನ್ಯ ಪ್ರಕರಣಕ್ಕೂ ಈ ದೂರುದಾರ ಊತಿರೋದ ಕೇಸ್ಗಳಿಗೂ ಏನಾದರೂ ತಾಳೆ ಇದೆಯಾ, ಇಲ್ಲ ಬೇರೆ ಬೇರೆ ವಿಚಾರವಾಗಿ ತನಿಖೆ ನಡೀತಾ ಇದೆ ಅಂತ ಸರ್?
ಮುಂದೊಂದು ದಿನ ಸೌಜನ್ಯಳ ಇದಕ್ಕೂ ಈ ದೂರುದಾರನಿಗೂ ಸಂಬಂಧ ಉಂಟಂತ ಹೇಳಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಸಿಗ್ತಾನೆ ಅವನು, ಎಲ್ಲಾದ್ರೂ ಇದೇ ಕೇಸಲ್ಲಿ ಸಿಗ್ಬೋದು, ಆಗ ಮಾತಾಡಿಸಿ. ಸೌಜನ್ಯ ಕೇಸಿಗೂ ಮತ್ತು ಇದಕ್ಕೆ ಏನು ಸಂಬಂಧ?
ಅಂದ್ರೆ ಅಂದ್ರೆ ಸೌಜನ್ಯ ಮಾಡಿರೋರೇ ಕೂಡ ಈ ಈ ಕೇಸುಗಳಲ್ಲೂ ಕೂಡ ಇದ್ದಾರೆ ಅಂತ ತಾವು ಅಂತಿದ್ದಾರೆ ಸರ್?
ಅವನೇ ಬಾಯಿ ಬಿಡುವ ಕೇಸ್, ನಮ್ಗೆ ಗೊತ್ತಿಲ್ಲ. ಯಾವ್ದ್ರಲ್ಲಿ?
ಅಂದ್ರೆ ಸೌಜನ್ಯ ಪ್ರಕರಣದಲ್ಲಿ ಸಿಗಾಕೊಂಡ ಆರೋಪಿಗಳೇ ಈಗ ಏನು ಅನಾಥ ಶವಗಳ ತೂತಾಗಲೆಲ್ಲ ಸಿಗಾಕೊಂಡಿದ್ದಾರೆ ಅಂತ.
ಅರೇ ಅದೇ ಪಾಪಿಗಳ ಟೀಮ್ ಇರುವಂತದ್ದು ನಿರಂತರವಾಗಿ ಅದೆಷ್ಟು ಸ್ವಾತಂತ್ರ್ಯ ಪೂರ್ವದಿಂದ ಹಿಡಿದು ಇಲ್ಲಿ ತನಕ ಅದೇ ಟೀಮ್ ಮಾಡ್ತಾ ಇರುವಂತ ಇದೆಲ್ಲ. ಮತ್ತೆ ಅವ್ರು ಹೊರಗಡೆಯಿಂದ ಬಂದು ಮಾಡ್ತಾರೆ. ಧರ್ಮಸ್ಥಳದಲ್ಲಿ ಧರ್ಮಸ್ಥಳದ ಒಳಗಿನವರು ಮಾತಾಡದೆ ಅಲ್ಲಿಯ ಮರಗಳ ಎಲೆ ಕೂಡ ಅಲ್ಲಾಡುವುದಿಲ್ಲ. ಅದು ರಿಪಬ್ಲಿಕ್ ಆಫ್ ಧರ್ಮಸ್ಥಳ. ಅದು ಅಲ್ಲಿ ಯಾವುದೇ ಈ ರಾಜ್ಯದ ಮುಖ್ಯಮಂತ್ರಿ, ಈ ರಾಷ್ಟ್ರದ ಪ್ರಧಾನಿದು ನಡೆಯುವುದಿಲ್ಲ. ಅಲ್ಲಿ ಯಾವುದೇ ಪೊಲೀಸ್ ಇಲಾಖೆಗಳ ಕಾರುಬಾರು ನಡೆಯುವುದಿಲ್ಲ. ಯಾವುದೇ ಈ ದೇಶದ ಸಂವಿಧಾನದ ಒಳಗಿರುವಂತಹ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಕಾನೂನು ನಡೆಯುವುದಿಲ್ಲ ಅಲ್ಲಿ.
ಮತ್ತೆ ಇಷ್ಟೊಂದು ಪ್ರಭಾವಶಾಲಿ ವ್ಯಕ್ತಿಗಳನ್ನ ತಾವು ಎದುರಾಕೊಂಡು ಹದಿಮೂರು ವರ್ಷಗಳಿಂದ ಹೋರಾಟ ಮಾಡ್ತಿದ್ದಾರಲ್ಲ ಸರ್, ತಮಗೆ ಯಾವ್ದಾದ್ರು ಅವರ ಕಡೆಯಿಂದ ಬೆದರಿಕೆ ಕರೆಗಳು ಅಂತ ಏನಾದ್ರು ಬಂದಿತ್ತಾ?
ನೋಡಿ, ಪ್ರಭಾವಿ ಅಂತ ಹೇಳಿದ ತಕ್ಷಣ ಹತ್ಯೆಯನ್ನು, ಸಮಾಜ ಘಾತುಕನನ್ನು, ಆ ಗೋಮುಖ ವ್ಯಾಘ್ರದ ಮುಖವಾಡ ಹಾಕೊಂಡು ಆ ನಾನು ದೊಡ್ಡ ಅಂತ ಹೇಳಿದ್ರೆ ಎಲ್ಲಿ ಆಗುದಿಲ್ಲ, ಯಾವ ಪ್ರಭಾವಿ ನಡೆಯುವುದಿಲ್ಲ. ದುಡ್ಡು ಇರ್ಬೋದು ಸ್ವಾಮಿ, ಸಮಾಜದ ದುಡ್ಡು ಅದು, ಸನಾತನ ಹಿಂದೂ ಧರ್ಮದ ದುಡ್ಡು, ಹಿಂದೂ ಧರ್ಮದ ದುಡ್ಡು ನಮ್ಮ ನಿಮ್ಮೆಲ್ಲರ ಆಸ್ತಿ ಅದು. ಯಾರ್ಯಾರು ನುಂಗಿ ನೀರು ಕುಡಿತಾ ಇದ್ದಾರೆ ಇವತ್ತು, ಅದನ್ನು ಕೇಳುವಂತ ವ್ಯಕ್ತಿಗಳೇ ಇಲ್ಲ, ರಾಜಕೀಯದಲ್ಲಿಲ್ಲ. ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್, ಇನ್ನು ಮುಂದೆ ಪಾಕಿಸ್ತಾನದಿಂದ ಮುಸ್ಲಿಂ ಲೀಗ್ ಬಂದು ನಿಂತರೂ ಕೂಡ ಅದರಲ್ಲಿರ್ತಾರೆ. ಆ ರೀತಿಯಲ್ಲಿ ಎಲ್ಲಾ ಕಡೆಗಳನ್ನು ಬಗ್ಗಿಸೊಂದು ಇವತ್ತು ನೋಡಿ, ಎಸ್ I T ಒಳಗಡೆ ಕೂಡ ಇದ್ದಾರೆ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡಿ.
ಅಲ್ಲಿಗೆ ಪ್ರಭಾವಿಗಳು ಆ ಸೌಜನ್ಯ ಪ್ರಕರಣದಲ್ಲಿ ಮತ್ತೆ ಈಗ ಅನಾಮಿಕ ಪಡೆದ್ರು ಎರಡರಲ್ಲಿ ಕೂಡ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ ತಾವು ಅನ್ಕೊಂತಿದ್ದಾರೆ ಸರ್?
ಖಂಡಿತ ಸೌಜನ್ಯ ಮತ್ತೆ ಈಗ ನೂರಾರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಹಿಂದೆಯೂ ಎಪ್ಪತ್ತೊಂಬತ್ತರಲ್ಲಿ ವೇದವಲ್ಲಿ ಪ್ರಕರಣ ಮುಂದೆ ಬಂತು. ಅದನ್ನು ಅಲ್ಲೇ ಚಿವುಟ ಹಾಕಿದ್ರು, ಸಿ ರಿಪೋರ್ಟ್ ಮಾಡಿ. ಅದರ ಮತ್ತೆ ಎಂಬತ್ತಾರರಲ್ಲಿ ಪದ್ಮಲತಾ, ಅದೇ ಎಸ್ ಡಿ ಎಂ ಕಾಲೇಜಿನಲ್ಲಿ ಹೋಗ್ತಾ ಓದುತ್ತಾ ಓದ್ತಾ ಇದ್ದಂತ ಹೆಣ್ಣು ಮಗಳು, ಹದಿನೇಳು ವರ್ಷದ ಅಪ್ರಾಪ್ತ ಹೆಣ್ಣು ಮಗಳು. ಅದರ ಮತ್ತೆ ಸಾವಿರದ ಎರಡ್ ಸಾವಿರದ ಹನ್ನೆರಡರಲ್ಲಿ ಯಮುನಾ ನಾರಾಯಣ ಅಣ್ಣ ತಂಗಿಯ ಬರ್ಬರವಾದ ಭೀಕರವಾದಂತ ಬರೀ ಜಾಗಕ್ಕೋಸ್ಕರ ಅದು ಬಿಟ್ಟು ಇಪ್ಪತ್ತು ದಿವಸ ಬಿಟ್ಟು ಅಪ್ರಾಪ್ತ ಹೆಣ್ಣು ಮಗಳು ಅದೇ ಗ್ರಾಮದ ಸೌಜನ್ಯಳ ಭಯಾನಕವಾದಂತ ಇದೆಲ್ಲವೂ ಕೂಡ ಉಜಿರೆಯಲ್ಲಿ ನಡೆದದ್ದಲ್ಲ, ಧರ್ಮಸ್ಥಳದಲ್ಲಿ ನಡೆದದ್ದು.
ಸರ್, ಈಗ ತಾವು ಹೇಳಿದ ಪ್ರಕಾರ ಇಷ್ಟು ಪ್ರಕರಣಗಳು ಆ ಧರ್ಮಸ್ಥಳದಲ್ಲಿ ನಡೀತಿದೆ ನಿಜ. ಆದ್ರೆ ಯಾಕೆ ಯಾವೊಂದು ಪ್ರೂವ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಯಾವೊಂದ್ರಲ್ಲೂ ಇಂಥವರೇ ಅಂತೇಳಿ ಹೆಸರು ಹೊರಗೆ ಬರ್ಲಿಲ್ಲ? ತಾವೇನ್ ಹೇಳ್ತೀರಿ ಸರ್ ಇದರ ಬಗ್ಗೆ?
ಎಲ್ಲಿಯೂ ಕೂಡ ಸಾಕ್ಷಿಗಳು ಇದ್ರಲ್ಲ, ಮಾತಾಡಿದ್ರೆ ನಾಲಿಗೆನೆ ಕತ್ತರಿಸಿ ಬಿಡ್ತಾರೆ, ನೋಡಿದ್ರೆ ಕಣ್ಣೇ ಕಿತ್ತು ಬಿಡ್ತಾರೆ. ಯಾವ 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 ಪ್ರಕರಣಗಳಲ್ಲಿ ಅವ್ರದ್ದು ಹೆಸರು ಕೇಳ್ತದೆ ಅಲ್ಲೆಲ್ಲ ಸಾಕ್ಷ್ಯಗಳು ನಾಶ ಆಗಿದೆ. ಸೌಜನ್ಯದಲ್ಲಿ ಏಳರಿಂದ ಎಂಟು ಕೇಸ್ ನಾಶ, ಐ ವಿಟ್ನೆಸ್ಗಳನ್ನು ನಾಶ ಮಾಡಿದ್ದಾರೆ. ಅದರಲ್ಲಿ ಚಾರ್ಜ್ ಶೀಟ್ ಒಳಗಡೆ ಇರುವಂತವರೇ ಮೂರ್ನಾಲ್ಕು ಜನ ಏನೋ ಹೊರಗಡೆಯಿಂದ ಇನ್ನು ನಾವು ಹೇಳಲಿಕ್ಕೆ ಹೇಳ್ತೇವೆ ಅಂತ ಹೇಳಿದವರನ್ನು ಕೂಡ ಮುಗಿಸಿ ಆಗಿದೆ. ಎಲ್ಲಮ್ಮ ಸ್ಲೋ ಪಾಯ್ಸನ್. ಹ್ಮ್
ಈಗ ಎರಡ್ ಸಾವಿರದ ಹನ್ನೆರಡರಿಂದ ಸೌಜನ್ಯ ಪರವಾಗಿ ತಾವು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್.
ಹ್ಮ್
ಯಾವ ಯಾವ ರೀತಿ ಯಾವ ಯಾವ ಹಂತದಲ್ಲಿ ಹೋರಾಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಸರ್ ತಾವು?
ನಿರಂತರವಾದ ವಾದ ಹೋರಾಟದ ಒಂದು ಕಡೆಯಲ್ಲಿ ನೋಡಿ, ಹೋರಾಟದ ಮಜಲು ಅಂದ ತಕ್ಷಣ ಯಾವ ಯಾವ ರೀತಿಯಲ್ಲಿ ಅಂತ ಹೇಳಿ ಅಲ್ಲ, ನಿಜವಾಗಿ ಸಂತೋಷ್ ರಾವ್ ನಿರಪರಾಧಿ ಅನ್ನುವಂಥದ್ದನ್ನು ಸರ್ವೇ ಸಾಮಾನ್ಯವಾಗಿ ಯಾವುದೇ ಮೂರ್ಖನಿಗೆ, ಏನು ಇದ್ದೇ ಇಲ್ಲದವನಿಗೆ ಗೊತ್ತಾಗ್ತದೆ ಅವನು ನಿರಪರಾಧಿ ಅಂತೇಳಿ. ಅದು ಕೂಡ ನಮ್ಮ ಹೋರಾಟದ ಒಂದು ಶಕ್ತಿಯಿಂದಲೇ ಆ ನಿರಪರಾಧಿ ಹೊರಗೆ ಬಂದಿರುವಂಥದ್ದು. ಮುಂದಿನ ದಿನಗಳಲ್ಲಿ ಇವತ್ತೊಂದು ಮಾಹಿತಿ ಬಂದಿದೆ, ಅದರಲ್ಲಿ ಯಾರನ್ನು ಸಿಕ್ಕಿಸ್ಲಿಕ್ಕೆ ನೋಡಿದ್ದಾರೆ
ಯಾವ ಪ್ರಕರಣದಲ್ಲಿ ಸರ್?
ಸೌಜನ್ಯ ಪ್ರಕರಣದಲ್ಲಿ
ಹ್ಮ್ ಅಂದ್ರೆ ಈ ಹಿಂದೆ ಚಿಕಿತ್ಸೆಗೆ ನೋಡಿದ್ರಲ್ಲ
ಎಲ್ಲರನ್ನು ಸಿಕ್ಕಿಸುದು ಇದನ್ನೇನು ಮಾಡಿದ, ಅದೇ ಎಲ್ಲೋ ಪಾಪ ಎಲ್ಲೋ ಎಲ್ಲೆಲ್ಲೋ ದೇವಸ್ಥಾನ ತಿರ್ಗಾಡೋಣ ಅಂತಂದು ಇಲ್ಲಿ ಅವನನ್ನು ಆರೋಪಿ ಮಾಡಿ ಯಾರ ಯಾರು ಹಿಡಿದು ಕೊಟ್ಟದ್ದು? ಯಾರು? ಅವರೇ ಹಿಡಿದು ಕೊಟ್ಟದ್ದು
ಯಾರು? ಸಂತೋಷ್ ರಾವ್ ಅವರನ್ನ.
ಸಂತೋಷ್ ರಾವ್ನನ್ನು. ಅಂತ ಅಂತ ಪೊಲೀಸ್ ವ್ಯವಸ್ಥೆ ನೀವು ಯೋಚನೆ ಮಾಡಿ.
ಸರ್, ಈಗ
ಯಾವ ಕಾನೂನು ಈ ದೇಶದಲ್ಲಿ ನಡೀತಿದೆ?
ಅಲ್ಲ, ಹತ್ಯೆ
ಧರ್ಮಸ್ಥಳ ಅನ್ನುವ ಗ್ರಾಮಕ್ಕೆ ಬೇರೆ ದೇಶದ ಕಾನೂನು ಅನ್ನೋದು ಲಾಗು ಆಗ್ತದ?
ಅಲ್ಲ ಸರ್, ಹತ್ಯೆ ನಿರಪರಾಧಿನ ಇಟ್ಕೊಟ್ರು ಅಂತ ಗೊತ್ತಾದಾಗ ಪೊಲೀಸರ ತನಿಖೆ ಹಂಗೆ ಯಾವ ರೀತಿ ಮಾಡಿದ್ರಂತೆ ಸರ್ ಪೊಲೀಸರ ತನಿಖೆ?
ಪೊಲೀಸ್ನವರ ತನಿಖೆ ಅದನ್ನು ಹೇಳ್ಬೇಕಾದ್ರೆ ನಿಮ್ಗೆ ಎರಡ್ ಸಾವಿರದ ಹನ್ನೆರಡರಲ್ಲಿ ನಡೆದಂತ ಘಟನೆ ಇದೆಲ್ಲ, ಅದು ನಾನು ಹೇಳ್ತೇನೆ, ಈ ದೇಶದ ಎಲ್ಲಾ ರೀತಿಯ ಕಾರ್ಯಾಂಗದ ವ್ಯವಸ್ಥೆಗಳೇ ಸತ್ತು ಕುಲಕೆಟ್ಟು ಹೋಗಿದೆ. ನಾನು ಅದನ್ನು ಬಿಡಿಸಿ ಹೇಳ್ಬೇಕಾದ್ರೆ ಎಲ್ಲ ಹೇಳ್ತಾ ಇಲ್ಲ, ಎಂತದ ಎಂತ ಅಂಗಗಳು ಎಲ್ಲ ಅಂಗವಿಕಲರಿರುವುದು, ಒಬ್ರಿಗೂ ಅಂಗ ಇಲ್ಲ. ಕಾರ್ಯಾಂಗ ಇರ್ಲಿ, ನ್ಯಾಯಾಂಗ ಇರ್ಲಿ, ಮತ್ತೆ ಎಂತ ಪತ್ರಿಕಾ ರಂಗ ಅಂತೆ, ಶಾಸಕಾಂಗ, ಇನ್ನು ಏನೇನಿದ್ದಾವು ಯಾವುದಕ್ಕೂ ಅಂಗವಿಕ ಯಾವುದಕ್ಕೂ ಅಂಗ ಇಲ್ಲ, ಅಂಗಹೀನರು ಇರುವಂತದ್ದು.
ಶಾಸಕಾಂಗ, ನ್ಯಾಯಾಂಗ ಇಲ್ಲ ಸರ್. ಈಗ ನೀವು ನಾಲ್ಕನೇ ಅಂಗ ಪತ್ರಿಕಾ ಮಾಧ್ಯಮಕ್ಕೆ ಅಂಗ ಇಲ್ಲ ಅಂತ ಹೇಳಿದ್ರೆ, ಆದ್ರೆ ಪತ್ರಿಕಾ ಮಾಧ್ಯಮ ಮಾಡಬೇಕಂತ ಕೆಲಸವನ್ನ ಈ ಎಸ್ I T ತಂಡ ರಚನೆ ಮಾಡಬೇಕಾದ್ರೆ ಒಂದಷ್ಟು ಯೂಟ್ಯೂಬರ್ಸ್ ಸಾಮಾಜಿಕ ಜಾಲತಾಣದಿಂದ ರಚನೆ ಆಗಿದೆ ಅಂತೀರಾ, ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಇವತ್ತು ಇಡೀ ಹೋರಾಟ ನಿಂತಿರೋದೇ ನಿಮ್ಮಂತ ಡಿಜಿಟಲ್ ಮಾಧ್ಯಮಗಳು, ಯೂಟ್ಯೂಬ್ಗಳು, ಫೇಸ್ಬುಕ್, ವಾಟ್ಸಪ್ ಮತ್ತು ನಮ್ಮ ಇನ್ಸ್ಟಾಗ್ರಾಮ್ದಲ್ಲಿ ಏನ್ ಬರ್ತದ ಅದು ಬಿಟ್ರೆ ಈ ಏನ್ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಇದಾವೆಲ್ಲ, ಇದೆಲ್ಲ ಬಕೆಟ್ಗಳಿದು, ಎಂಟರ್ಟೈನ್ ಮಾಡೋದಿಲ್ಲ. ಇವತ್ತೇನೋ ಗ್ಯಾರಂಟಿ ಟಿವಿನವರೊಂದು ಹೇಳಿದ್ರು, ಅವ್ರು ಇಷ್ಟೊತ್ತನಕ ಹೊಸದಾಗಿ ಬಂದವರು, ನಾವು ಮಾಡ್ತೇವೆ ಅಂತೇಳಿ ಮಾಡಿ ಅಂತ ಹೇಳಿದ್ದೇನೆ, ಮಾಡಿ ನಿಮ್ಗೆ ಕೊಡ್ತೇವೆ ನಾವು.
ಹಂಗಾರೆ ಸರ್, ಈಗ ಪತ್ರಿಕಾ ಮಾಧ್ಯಮಗಳನ್ನು ಸಪೋರ್ಟ್ ಮಾಡಿದ್ರೆ ಸೌಜನ್ಯ ಕೇಸ್ಗೆ ಬೇಗ ನ್ಯಾಯ ಸಿಗ್ತೈತೆ ಅಂತ ಅಲ್ವಾ ಸರ್?
ಆವಾಗಲೇ ನ್ಯಾಯ ಸಿಕ್ತಿತ್ತು. ಯಾವಾಗ ಸತ್ಯದ ಕಣ್ಣನ್ನು ತೆರೆಸುವಂತ ಸತ್ತು ಹೋದಂತ ಈ ರಾಜ್ಯದ ಮೈನ್ಸ್ಟ್ರೀಮ್ ಮೀಡಿಯಾಗಳು ನತಮಸ್ತಕರು ಇವರು, ನಾಚಿಕೆ ಆಗ್ಬೇಕು, ಮಾನ ಕೆಟ್ಟವರು ಇವರೆಲ್ಲ, ನಾಚಿಕೆ ಆಗ್ಬೇಕು ಇವರಿಗೆ.
ಹ್ಮ್.
ಒಂದು ವೇಳೆ ಅವರ ಮನೆ ಹೆಣ್ಮಕ್ಳಾದ್ರೆ ಏನ್ ಮಾಡ್ತಾರೆ ಇವರೆಲ್ಲ? ಏನ್ ಮಾಡ್ತಾ ಇದ್ರು ಇವರು? ಏನ್ ಮಾಡ್ತಾ ಇದ್ರು? ಕಣ್ಣ ಎದುರುಗಡೆ ಬರ್ಬರವಾಗಿ ಹೆಣ್ಣು ಮಗಳ ಶವವನ್ನು ಇಟ್ಕೊಂಡು ಇವರು ದುಡ್ಡಿನಲ್ಲಿ ಲೆಕ್ಕ ಹಾಕ್ತಾರೆ ಎಷ್ಟು ಸುಟ್ ಕೇಸ್ ಬರ್ತದೆ ಅಂತ ಹೇಳಿ. ರಾಜಕೀಯ ವ್ಯಕ್ತಿಗಳು, ಪೊಲೀಸ್ ಅಧಿಕಾರಿಗಳು, ಮೈನ್ಸ್ಟ್ರೀಮ್ ಮಾಧ್ಯಮಗಳು ಎಲ್ಲಾದ್ರೂ ಒಂದು ವಿತರಣೆ ಮಾಡಿದ್ದಿದ್ಯಾ? ಒಂದಾದ್ರೂ ಒಂದಾದ್ರೂ ಇದೆಯಾ?